ನಾಲ್ಕು ತಿಂಗಳಲ್ಲಿ ತನಿಖೆ ಕೂಡ ಮಾಡಿಸ್ತೀನಿ ಅಂತ ಹೇಳಿದ್ರಿ.
ನಡೀತಾ ಇದೆಯಲ್ಲ, ಆಲೇ ಕಾ ಜುಡಿಷಿಯಲ್ ಕಮಿಟಿ ರಚನೆ ಆಗಿದೆ. ಎಲ್ಲ ಥರದ ಫುಲ್ ಪ್ಲೇಟ್ ತನಿಖೆ ಫಾಸ್ಟಾಗಿ ಮಾಡಲಿಕ್ಕೆ ಸರ್ಕಾರ ಸಂಪೂರ್ಣ ಸಹಕಾರ ಕೊಟ್ಟಿದೆ, ಫ್ರೀ ಹ್ಯಾಂಡ್ ಕೊಟ್ಟಿದೆ, ತನಿಖೆ ಮಾಡ್ತೀವಿ.
ಕಾನೂನಾತ್ಮಕ ಹೋರಾಟ ಹೆಂಗಿರುತ್ತೆ ಸರ್ ಸಿಎಂ ಅವರ ವಿಚಾರದಲ್ಲಿ?
ಕುಮಾರಸ್ವಾಮಿ ಒಂದು ಬ್ಲಾಕ್ ಮೇಲ್ ಆರೋಪ ಮಾಡಿದ್ರಲ್ಲ ಸರ್.
ಇವತ್ತು ಕೋರ್ಟ್ ಮುಂದೆ ಹೋಗಿದ್ದೀವಿ, ನೋಡೋಣ. ಮಧ್ಯಾಹ್ನದ ಹೊತ್ತಿಗೆ ಕೋರ್ಟಲ್ಲಿ ಎರಡೂವರೆಗೆ ಸಿಂಗಲ್ ಬೆಂಚ್ ಮುಂದೆ ಹೋಗಿದ್ದೀವಿ, ಏನು ತೀರ್ಮಾನ ಕೊಡ್ತಾರೆ ಕೊಡಲಿ.
ಇವತ್ತು ಪ್ರತಿಭಟನೆ ಮಾಡಿದ್ದಾರೆ ಸರ್ ಬಿಜೆಪಿ ಜೆ ಮುಂದಿನ ದಿನಗಳಲ್ಲಿ ಮತ್ತೆ ಅವರು ಪ್ರತಿಭಟನೆ ಮುಂದಾಗ್ತಾರೆ.
ಸರ್, ಏನಕ್ಕೆ ಪ್ರತಿಭಟನೆ ಮಾಡ್ತಾರ್ರೀ? ನೋಡಿದ್ರಲ್ಲ ಪ್ರತಿಭಟನೆಯ ಮೈಸೂರಿನಲ್ಲಿ ನಮ್ಮ ಹತ್ರ ಒಂದೂವರೆ ಲಕ್ಷ ಜನ ಸೇರಿದರು. ನಾವು ಅವರ ವಿಚಾರಕ್ಕೆ ತಪ್ಪು ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದು ಅನವಶ್ಯಕ ಅಂದದಕ್ಕೆ ಒಂದೂವರೆ ಲಕ್ಷ ಸೇರಿದರು. Siddaramaiah ನವರ ವಿಚಾರದಲ್ಲಿ ನಾವು ರಾಜೀನಾಮೆ ಕೇಳ್ತಾ ಇದ್ದೀವಿ, Prosecution ಕೇಳ್ತಾ ಇದ್ದೀವಿ ಅಂದರೆ ಇಪ್ಪತ್ತೈದು ಸಾವಿರ ಜನ ಸೇರಿದರು ಅಷ್ಟೇ ಅಲ್ವ ಅವ್ರಿಗೆ?
ನಮ್ಮ ಹೋರಾಟದ ಫಲ ಅಂತಾರೆ.
ಅದಕ್ಕೆ ಅಲ್ವಾ ಇಪ್ಪತ್ತೈದು ಸಾವಿರ ಜನ ಸೇರಿದ್ದು. ಹೋರಾಟದ್ದು ಬಿ ಜೆ ಪಿಯ ಒಂದು ಕೆ ಸಂವಿಧಾನ ಹುದ್ದೆಯನ್ನು ದುರುಪಯೋಗ ಮಾಡ್ಕೊತಾ ಇದ್ದಾರೆ. ಯಾರು ಬೇಕಾದ್ರೂ ಆಟ ಆಡ್ಬೋದು,
ಕುಮಾರಸ್ವಾಮಿ ಬ್ಲಾಕ್ ಮೇಲ್ ಆರೋಪ ಮಾಡ್ತಾರಲ್ಲ ಸರ್, ಏನೋ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ.
ಅದಕ್ಕೂ ಒಂದು ಕಾಲ ಇರುತ್ತೆ. ಈಗ ಆಲೇ ಸಾಕಷ್ಟು ಪ್ರತಿಯೊಬ್ಬರಿಗೂ ಒಂದು ಎಂಡಿಂಗ್ ಅಂತ ಇರುತ್ತೆ, ಕಾದು ನೋಡಿ.
ದಾಖಲಾತಿ ಬಿಡುಗಡೆ ಮಾಡ್ತೀರಾ ಸರ್? ನಿಮ್ ಶಾಸಕರುಗಳೆಲ್ಲ ಹೇಳ್ತಾ ಇದಾರೆ ಮೂಡಾದಲ್ಲಿ ಯಾರು
ಈಗ ಕ ನೋಡಿ, ಒಂದು ಜುಡಿಷಿಯಲ್ ಎನ್ಕ್ವೈರಿ ಇರೋದ್ರಿಂದ ಒಂದು ಎರಡು ತಿಂಗಳು ತಡ್ಕೊಳ್ಳಿ. ಸಂಪೂರ್ಣ ಮೂವತ್ತು ದಿವ್ಸಕ್ಕೆ ಕೊಡ್ತಾರೋ ಅರುವತ್ತು ದಿವ್ಸಕ್ಕೆ ಕೊಡ್ತಾರೋ ಕೊಡಲಿ. ನಾವು ಅವ್ರ ಥರ ಬೀದಿ ಬೀದಿಲಿ ಆಟ ಆಡೋದಲ್ಲ, ಸರ್ಕಾರ ನಮ್ಮದು, ನಾವು ಸರ್ಕಾರ ನಡೆಸ್ತಾ ಇರೋದು. ಸ್ವಲ್ಪ ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ, ಸಾರ್ವಜನಿಕ ಹಿತವನ್ನು, ಸಾರ್ವಜನಿಕ ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ಮಾಡಬೇಕು.
ಅಲ್ಲ, ರಮೇಶ್ ಬಾಬು ಶ್ರೀರಂಗಪಟ್ಟಣ ಶಾಸಕರು ಹೇಳಿದ್ರು, ಒಂದಷ್ಟು ದಾಖಲಾತಿಗಳು ತೋರಿಸಿದ್ರು ಅಂತ ಕೇಳಿದ್ರು.
ದಾಖಲೆಗಳಿದೆ, ದಾಖಲಾತಿಗಳನ್ನ ಇದೆ. ಸರ್ಕಾರ ಬಿಡುಗಡೆ ಮಾಡಬೇಕು ಅಂದರೆ ಬಿಡುಗಡೆ ಮಾಡಿ ತನಿಖೆ ಕೊಡಬೇಕು. ಇಲ್ಲ ತನಿಖೆ ಕೊಟ್ಟ ಮೇಲೆ ತನಿಖೆ ನಡೀತಾ ಇರುವಾಗ ಬಿಡುಗಡೆ ಮಾಡೋದು ಸೂಕ್ತ ಅಲ್ಲ.
ದಾಖಲಾತಿ ಬಿಡುಗಡೆ ಮಾಡ್ತೀರಾ ಸರ್?
ಹೌದು ಹೌದು, ಮಾ ಅದನ್ನೇ ತಡ್ಕೊಳಪ್ಪ ಅಂತ ಹೇಳಿದ್ದು. ನಾವಿಲ್ಲ ಅಂತ ಹೇಳಲ್ಲ, ನಾವು ಪೆನ್ ಡ್ರೈವ್ ಇದೆ ಅಂತ ಹೇಳಲಿಲ್ಲ. ಸದ್ಯದಲ್ಲೇ ಎಲ್ಲವೂ ಹೊರಗಡೆ ಬರುತ್ತೆ.
ಕುಮಾರಸ್ವಾಮಿ ಅವರು ಹಂಗೆ ಹೇಳ್ತೀರಾ ಸರ್?
ನಾವು ಹಂಗೆ ಹೇಳಲ್ಲ ಗುರು, ನಾವು ಹೇಳ್ತಾ ಇದ್ದೀವಿ, ಕೊಡ್ತೀವಿ.
ಎಷ್ಟು ದಿವಸ ಆಗುತ್ತೆ Sir ದಾಖಲೆ ಬಿಡುಗಡೆಗೆ ಅಂತ?
Thank you. ಸಾದಷ್ಟು ಬೇಗ ತನಿಖೆಯನ್ನು ಕಂಪ್ಲೀಟ್ ಮಾಡಿ ಎಲ್ಲ ಕ್ರಮ ಜರುಗಿಸ್ತೀವಿ.